ಓಂ. ಇಳಿದು ಬಾತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಸಾರ ರೂಪದ ಅಧ್ಯಯನ. ನಿನ್ನೆ ತನಕ ನಾವು ಒಂದು ಶ್ರೇಷ್ಠವಾದ ಲೇಖನವನ್ನು ನೋಡಿದ್ವಿ, ಪೂತಿ ನರಸಿಂಹಾಚಾರ್ ಮಹಾಕವಿಗಳ. ಇವತ್ತು ಒಬ್ಬ ಶ್ರೇಷ್ಠ ಸ್ನೇಹಿತ, ಬೇಂದ್ರೆಯವರ ಒಬ್ಬ ಶ್ರೇಷ್ಠ ಸ್ನೇಹಿತ ಅವರು ಬರೆದಂಥ ಒಂದು ಬರಹವನ್ನು ಅಧ್ಯಯನಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇನೆ. ಶಿರೋನಾಮೆ ಕವಿವರ ಬೇಂದ್ರೆ ಪರಂಪರೆ. ಕವಿವರ ಬೇಂದ್ರೆ ಪರಂಪರೆ ಇದು ಒಂದು ಶ್ರೇಷ್ಠ ಲೇಖನವೇ. ಇದನ್ನು ಬರೆದಂಥವರು ಶ್ರೀ ಗೋ.ವೆಂ. ಚುಳುಕಿ. ಧಾರವಾಡದಲ್ಲಿ ವಾಸವಾಗಿದ್ದರು. ಬೇಂದ್ರೆಯವರ ಗೆಳೆಯರ ಬಳಗದಲ್ಲಿದ್ದರು. ಬೇಂದ್ರೆಯವರಿಗೆ ಅನೇಕ ಅವರ ಪ್ರಕಟಣೆಗಳಲ್ಲಿ, ಅವರ ಬರಹಗಳಲ್ಲಿ ಅವರಿಗೆ ನೆರವಾದಂಥ ಮಹನೀಯರು, ಬಹುಶಃ ಶಿಕ್ಷಕರಾಗಿದ್ದರು ಅಂತ ಕಾಣುತ್ತೆ. ಈಗ ಅವರು ಬರೆದಂಥ ಲೇಖನಗಳಲ್ಲಿ ಕೆಲವು ಭಾಗಗಳನ್ನು ಹೇಳ್ತೇನೆ. ಇದು ಒಂದು ಶ್ರೇಷ್ಠ ಲೇಖನದಿಂದ ಮತ್ತೆ ನಾವು ಶ್ರೇಷ್ಠ ಲೇಖನಕ್ಕೆ ಹೋಗ್ತಾ ಇದ್ದೇವೆ. ಯಾಕಂದರೆ ಇದು ಪರಂಪರೆ. ಪರಂಪರೆ ಏನಿದು? ಪರಂಪರೆ ನಮ್ಮ ಜಿ.ವಿ. ವೆಂಕಟ ಸುಬ್ಬಯ್ಯನವ್ರ ಪ್ರಕಾರ ಇದು ಸಂಸ್ಕೃತ ಮೂಲ ಶಬ್ದ, ನಾಮಪದ. ಬೇರೆಯವರಿಗೆ ಅಧೀನವಾಗಿರುವುದು, ಪರಾಧೀನತೆ, ಇಂತೆಲ್ಲ ಅರ್ಥಗಳನ್ನು ಕೊಟ್ಟರು. ಇದು ಏನು ಹೇಳ್ತದೆ ಅಂತಂದ್ರೆ, ಪರಂಪರೆ ಒಂದು ಅದ್ಭುತವಾದಂಥ ಒಂದು ಕುಲವನ್ನು, ಒಂದು ವಂಶವನ್ನು, ಒಂದು ಪೀಳಿಗೆಯನ್ನು ನಿರ್ಮಾಣ ಮಾಡ್ತದೆ ಅಂತ ಹೇಳ್ತಾರೆ. ಪೀಳಿಗೆ ನಿರ್ಮಾಣ, ಬೇಂದ್ರೆ ಪೀಳಿಗೆ, ಬೇಂದ್ರೆ ಕುಲ, ಬೇಂದ್ರೆ ವಂಶ ನಿರ್ಮಾಣ ಆಗಿದೆ ಅಂತ ಅರ್ಥ. ಕವಿವರ ಬೇಂದ್ರೆ ಹೈಫನ್ ಪರಂಪರೆ. ಓಂಕಾರ ಹೊರಟಿತೈ ಶಂಖವನ್ನೂದಿದಂತೆ ತೂ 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 ಎಂದು ಕಾವ್ಯ ನಿರ್ಮಿತಿಯ ಪ್ರಾರಂಭದ ಸಾಲುಗಳನ್ನು ರಚಿಸಿದ ಶ್ರೀ ದ ರಾ ಬೇಂದ್ರೆಯವರು ಇಂದು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಕರ್ನಾಟಕದಲ್ಲಿ ವರಕವಿಗಳೂ ಆಗಿ ಹಿರಿಯ ಕವಿ ಎನಿಸಿದ್ದಾರೆ. ಕಾವ್ಯಯೋಗದಲ್ಲಿ ಸಿದ್ಧಿಯನ್ನು ಪಡೆಯಲಿಲ್ಲ, ಆದರೆ ಸಂಪರ್ಕದಲ್ಲಿ ಪಡೆದಾರೆ ಅಂತ ಅರ್ಥದು. ತಮ್ಮ ಸಂಪರ್ಕದಲ್ಲಿ ಬಂದವರಿಗೆಲ್ಲ ನಿಕಟವರ್ತಿಗಳಾಗಿ ಅದನ್ನು ಓಲೈಸಿದ ಎಲ್ಲರಿಗೂ ಕಾವ್ಯಯೋಗದ ದೀಕ್ಷೆಯನ್ನು ಕೊಟ್ಟು ಶಿಕ್ಷಣವನ್ನು ದಯಪಾಲಿಸಿದ್ದಾರೆ ಅಂತ ಬರೀತಾರೆ ಅವರು.
ಬೇಂದ್ರೆಯವರು ಒಂದು ಪರಂಪರೆಯ ಮಾಡಿ ಒಂದು ಸ್ಥಿರಪಟ್ಟವನ್ನು ಪಡೆದು ಬಿಟ್ಟಾರ ಅಂತ ಬರೀತಾರೆ. ಯಾಕಂದ್ರೆ 1920ರಿಂದ ಇಲ್ಲಿಯವರೆಗೆ, ಅಂದ್ರೆ 1976ರವರೆಗೆ ನೋಡಿ ಎಷ್ಟು ವರ್ಷ ಆಯಿತು, 36 ವರ್ಷಗಳ ಒಂದು ಅಖಂಡವಾಗಿ ಅವ್ಯಾಹತವಾಗಿ ಹರಿಯುತ್ತಾ ಬಂದಿದೆ ಅವರ ಪರಂಪರೆ. ಕನ್ನಡ ಸಾಹಿತ್ಯ ಇತಿಹಾಸದಲ್ಲಿ ಅಮರ ಪಟ್ಟ ಗಳಿಸಿದೆ, ಅಮರ ಪಟ್ಟ ಗಳಿಸಿದೆ ಅಂಥೇಳಿ ಅವರು ಬರೆದಾರ ಅಂಥೇಳಿ. ಇದು ಕೇವಲ ಅಷ್ಟೇ ಅಲ್ಲ, ಸಾಹಿತ್ಯ ರಚನೆ ಗೆಳೆಯರ ಗುಂಪಿನ ಸಾಹಿತ್ಯೋಪಾಸನೆಯ ರೂಪವನ್ನು ಧಾರಣ ಮಾಡಿತು ಅಂತ ಬರೀತಾರೆ. ಆಮೇಲೆ ಅವರು ಒಂದು ಶಬ್ದವನ್ನು ಉಪಯೋಗ ಮಾಡ್ಯಾರ. ನನಗೆ ಬಹಳ ಅತ್ಯಂತ ಪ್ರಿಯವಾದ ಶಬ್ದ ಬೇಂದ್ರೆ ಅವರು ಉಪಯೋಗ ಮಾಡಿದ್ದು, ಓ ನಲ್ ಅಂತ ಹೇಳಿ ಶಬ್ದವನ್ನು ಉಪಯೋಗ. ನಲ್ಲಿದು ಅಚ್ಚ ಕನ್ನಡದ ಶಬ್ದ. ಇದು ಒಳ್ಳೆಯದು, ಪ್ರೀತಿಯದು, ಒಳ್ಳೆಯ ಪ್ರೀತಿಯ ಶುಭ ಕೋರುವಂಥ ಅರ್ಥ ಇದಕ್ಕೆ ನಲ್ ಅಂದ್ರೆ ಅಚ್ಚ ಕನ್ನಡದ ಶಬ್ದ. ಶಬ್ದದ ಗೆಳಕಿಯನ್ನು ಗೆಳೆಯರ ಬಳಗಗಳು ಪ್ರಾರಂಭಿಸಿದರು. ಆವಾಗ ಧಾರವಾಡದಾಗಿದ್ದಂಥ ಕೆಲವು ಆಗಿ ಬರೆದಂಥ ಬೇಂದ್ರೆಯವರ ಗೆಳೆಯರ ಬಳಗಕ್ಕೆ ಆಗಿ ಬರೆದಂಥವ್ರು ಓ ಕಲ್ ಅಂಥೇಳಿ ಹಾಸ್ಯ ಮಾಡ್ತಾ ಇದ್ರಂತೆ. ಅದನ್ನು ಬೇಂದ್ರೆಯವರು ಲಕ್ಷಿಸಲೇ ಇಲ್ಲ. ನಲ್ಲೆಂಬ ಪದದಲ್ಲಿ ಪ್ರೀತಿ ಇದೆ, ಪ್ರೇಮವಿದೆ ಅಂತ ಅವರು ಅವರನ್ನು ಕೇಳಿದ ಮುಂದೆ ಹೊರಟು ಬಿಟ್ಟರು ಹೊರತಾಗಿ ಅವರನ್ನು ಮಾತಾಡಿಸ್ಲಿಲ್ಲ. ಆಮೇಲೆ ಅದು ಅವರಿಗೆ ಏನಾಗಿಬಿಡ್ತು ಅಂತಂದ್ರೆ, ಒಂದು ಅವರ ಪಾಪ 1800 ಒಂದು ಸಾಹಿತ್ಯ ಸಮ್ಮೇಳನ ಆಯ್ತು 1918ರಲ್ಲಿ. ಆವಾಗ ಬೇಂದ್ರೆ ಪುಣೆಯಿಂದ ಬಂದು ತಾವು ಅದನ್ನು ಅಲ್ಲಿ 24 ವರ್ಷದ ಬೇಂದ್ರೆ ಕವನವನ್ನು ವಾಚನ ಮಾಡ್ತಾರೆ. ಎಲ್ಲ ಹಿರಿಯರಿಂದ, ಆ ಸಾಹಿತ್ಯ ಸಮ್ಮೇಳನದ ಎಲ್ಲ ಹಿರಿಯರಿಂದ ಅವರು ಪ್ರಶಂಸೆಯನ್ನು ಗಳಿಸ್ತಾರೆ. ಆ ಪುಣೆಯ ಅವರ ವಾಸದಲ್ಲಿ ಇವರು ಬರೀತಾರೆ, ಗೋವಿಂದ ಚುಳಕಿಯವರು ಬರೀತಾರೆ, ಅವರಲ್ಲಿ ಕಾವ್ಯದೇವಿಯ ಆವಿಷ್ಕಾರ ಆಯಿತು, ಆವಿಷ್ಕಾರವಾಗಿ ಬಿಡಿತು. ಯಾಕಂದ್ರೆ ಅಲ್ಲೊಂದು ಗುಂಪು ಕಟ್ಕೊಂಡ್ರು, ಅಲ್ಲಿಯೂ ಒಂದವರು ಶಾರದಾ ಮಂಡಲವೆಂಬ ಗುಂಪೇ ಒಂದು ಕಟ್ಕೊಂಡ್ಬಿಟ್ರು. ಆವಾಗ ಅಲ್ಲಿ ಆ ಒಂದು ಏನು ಒಂದು ಶಕ್ತಿ ಸಿಕ್ತು ಅವರಿಗೆ. ಅಲ್ಲಿ ಮಹಾರಾಷ್ಟ್ರದ ಕವಿಗಳು, ಶ್ರೇಷ್ಠ ಕವಿಗಳು ಗೋವಿಂದಾಗ್ರಜ, ಕೇಶವಸುತ, ಕೋಮರೆ ಬಾಲಕವಿ ಮುಂತಾದ ಮರಾಠಿ ಕಾವ್ಯ ಸಾಮ್ರಾಜ್ಯದಲ್ಲಿ ಉನ್ನತೋನ್ನತ ಸ್ಥಾನವನ್ನು ಅಲಂಕರಿಸಿದಂಥ ಮಹನೀಯರ ಕವನಗಳು ಸ್ಫೂರ್ತಿಯನ್ನು ನೀಡಿದವು ಅಂತ ಬರಿತಾ ಇದ್ದಾರೆ. ಈ ರೀತಿ ಅವರಿಗೆ ಕಾವ್ಯದೇವಿಯ ಸಾಕ್ಷಾತ್ಕಾರವಾಗಿದೆ ಎಂದೇ ಅವರಿಗೆ ವರಕವಿ ಎಂಬ ಸಂಬೋಧನೆಗೆ ಪಾತ್ರರಾಗಿದ್ದಾರೆ.
ಅವರು BA pass ಆಗಿದ್ದಿಲ್ಲ, ಆವಾಗನೇ ನೌಕರಿ ಸಿಕ್ಕಿಬಿಡುತ್ತಲ್ಲ ಅವ್ರಿಗೆ. ಅವರು ಈಗ ಬೇಂದ್ರೆ ಧಾರವಾಡದಲ್ಲಿ ಬಂದಿದ್ದಾರೆ, ಎಲ್ಲವೂ ಅನುಕೂಲವಾಗಿದೆ. ಈಗ ಲೇಖನ ಬರೆಯೋ ಹೊತ್ತಿನಾಗೆ ಅಂತ ಬರಿತಾ ಇದ್ದಾರೆ. ಆಮೇಲೆ ಈ ಸಖ್ಯಯೋಗ ಎಷ್ಟು ಅವ್ರದ್ದು ಅದ್ಭುತವಾಗಿ ಸಾಧಿಸ್ಯಾರಂದ್ರೆ, ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಹಿಡ್ಕೊಂಡು ಸಾಹಿತಿಗಳು, ಸಾಹಿತಿ ಶಿಕ್ಷಕರು ಎಲ್ಲರ ಜೋಡಿ ಅವರು ಸಖ್ಯಯೋಗವನ್ನು ಸಾಧಿಸಿದ್ದಾರೆ ಅಂಥೇಳಿ ಅವರು ಅತ್ಯಂತ ಪ್ರಾಮಾಣಿಕವಾಗಿ ಇಲ್ಲಿ ಬರೆದು, ಒಬ್ಬ ಅವರ ಶಿಷ್ಯ, ಅವ ಶಿಷ್ಯ ಅನ್ನೋಕ್ಕಿಂತ ಸಣ್ಣ ಹುಡುಗರಿ, ಮುನವಳ್ಳಿಯಿಂದ ಬಂದಂಥ ಒಬ್ಬ 13, 14, 15 ವರ್ಷದ ಬಾಲಕ ಚಿದಂಬರ ಅಂಥೇಳಿ. ಆತ ಭಾಳ ರೂಪದಲ್ಲಿಯೋ ಬುದ್ಧಿಯಲ್ಲಿಯೋ ಭಾಳ ಚೆನ್ನಾಗಿರ್ತಾನಂಥ ಬಾಲಕ. ಆದರೆ ಆತನ ಸಾವು ಅವರಿಗೆ ಭಾಳ ಕೆಟ್ಟ ಅನ್ನಿಸ್ತದ. ಅವನ ಮ್ಯಾಲೆ ಅವರು ಒಂದು ಅಷ್ಟ ಷಟ್ಪದಿ, ಆ ಅಷ್ಟ ಷಟ್ಪದಿಯನ್ನು ಪ್ರಯೋಗ ಬೇಂದ್ರೆಯವರು ಮಾಡ್ಯಾರ. ಅಷ್ಟ ಷಟ್ಪದಿ, 8 + 6 14 ಸಾಲುಗಳ ಹಾಡು. ಅದನ್ನು ಸುನೀತಾ ಅಂತಲೂ ಕೆಲವರು ಹೇಳ್ತಾರೆ. ಯಾಕೆ ಸುನೀತಾನೇ ಒಂದು ಸರಿಯಾದ ಶಬ್ದ, ಆದರೆ ಬೇಂದ್ರೆಯವರು ಯಾಕೋ ಅಷ್ಟ ಷಟ್ಪದಿ ಅಂದಾರ. ಆ ಚಿದಂಬರನ ಕುರಿತು ಒಂದು ಅಷ್ಟ ಷಟ್ಪದಿಯನ್ನು ಅದ್ಭುತವಾಗಿ ಬರೆದಾರ. ಅದರ ವಾಚನ ಮಾಡ್ತಾ ಇದ್ದೇನೆ ಇಲ್ಲಿ. ಕುಲವಧುವಿನೊಲು ಅಡಕದಲ್ಲಿ ನಗುವ ಕೌತುಕ ಕುತೂಹಲದ ಕಣಿಯ ಕಣ್ಣಲ್ಲಿ ತೆರೆದು ಮುಗಿಲ ನೀಲಿಯ ಕುಡಿದು ಬಿಳಿದು ಮಾಡುವೆನೆಂದು ಹಸಿದ ಹಳ್ಳಿಯ ಹುಡುಗ. ಗುರುವೆನುವ ಗರುವಾಯೆಯಲಿ ನಿಂತಿರಲು ಇದಿರುಗೊಂಡೆ ನನ್ನನ್ನು ನೀನು ಹುಡುಗ ಹಿಂದಿನ ಪುಂಡತನದಿ ಬೆಳೆದವನನ್ನು. ನಾನು ಅವನ, ನಾನು ಪುಂಡತನ ಮಾಡ್ತಿದ್ದೆ, ನೀನು ಪುಂಡತನ ಮಾಡ್ತಿದ್ದೆ ಅಂತ. ಕನ್ನಡದ ಕನ್ನಡೆಯು ಬೆಳಗಲಿತ್ತಾಗ ಕಂಡೆವೋ ನಮ್ಮ ರೂಪವನು. ಅವನ ಶಾಣತೆ ಹಣೆ ತನಕ ಜಾಣ ತನಕ ಭಾಳ ಮೆಚ್ಕೊಂಡಿದ್ರಂತೆ. ಕನ್ನಡದ ಕಳಸ ಕಣಸಲಿ ಕಂಡೆ, ಕನ್ನಡದ ಗುಡಿಯ ಕಟ್ಟುವ ಎಳೆಯ ಗೆಳೆಯರೊಳು ನೀನು ಮೊದಲಿಗ ನನಗೆ. ಸ್ನೇಹ ಸಿಂಹಾಸನದ ಶೂನ್ಯ ಪೀಠದಿ ಪಟ್ಟಗಟ್ಟಿ ಓರಿಗೆಯ ಜೊತೆಯ ಎಳೆಯರನು ಎರಡು ಕೈಯಲ್ಲಿ ತಂದೆ. ಕಲ್ಪನಿಕ್ಕಿದೆ ಅಡಿಗೆ ಗುಡಿಗೆ ಗತಿ ಇಲ್ಲ ಎಲ್ಲಿದೆ ಶಕ್ತಿ, ನಿಬ್ಬೆರುಗೊಂಡ ಹೆಬ್ಬಯಲು ಹಬ್ಬಿದೆ ಗೆಳೆಯ.
ಅದ್ಭುತವಾದ ಸಾನೆಟ್ಟು. ಇದನ್ನು ಬರೆದಂಥ ಶ್ರೀಮಾನ್ ವರಕವಿ ಬೇಂದ್ರೆ ಅವರದು ನಿಜವಾಗಲೂ ಒಬ್ಬ ವಿದ್ಯಾರ್ಥಿಗೂ ಅವರು ಎಷ್ಟೊಂದು ಪ್ರೀತಿಯನ್ನು, ಪ್ರೇಮವನ್ನು ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಅವ್ರು ಬೆಳೀತಾರೆ. ಆಮೇಲೆ ಅವರು 1922ರಲ್ಲಿ ಬರೆದಂಥ ಕೃಷ್ಣಕುಮಾರಿ ಖಂಡಕಾವ್ಯ, ಅದನ್ನು ಇಲ್ಲೇ ಶ್ರೀ ಚುಳುಕಿ ಅವರು ರೆಫರೆಂಟ್ ಮಾಡ್ತಾರೆ. 26 ವಾರ್ಧಿಕ ಷಟ್ಪದಿಗಳಿದ್ದು 27 ಖಂಡಕ ಶಾಸ, ಅದನ್ನು ನಕ್ಷತ್ರ ಮಾಲೆ ಅಂತ ಅವರು ಕರೆದಾರಂತ ಬೇಂದ್ರೆ ಅವರು. ನಾನು ಅಷ್ಟೊಂದು ಓದಿಲ್ಲ, ಯಾವಾಗ ಯಾವಾಗ ಒಂದು ಸ್ವಲ್ಪ ಓದಿದ್ದೆ. ಆ ಪುಸ್ತಕ ನನ್ನ ಹತ್ರ ಇದ್ದು ಅದು ಕಳೆದು ಹೋಗಿದೆ. ಅದಕ್ಕೆ ಆಲೂರು ನಮ್ಮ ಕುಲಪುರೋಹಿತ ಆರೂರವರು ಅರೆ ಅರಳಿದ ಮೊಗ್ಗೆಯ ಸುವಾಸನೆಯನ್ನು ಅನಿಸುವಾಸನೆಯನ್ನು ಅರಿಸಿಕರು ಕೂಡ ಮೂಸಿಸಿ ನೋಡಲೆಂದು ಹಾರೈಸುವೆ ಅಂಥೇಳಿ ಮುನ್ನುಡಿಯನ್ನು ಬರೆದು ಕೊಟ್ಟಾರೆ. ಅಷ್ಟು ಚೆನ್ನಾಗಿ ಅದ್ಭುತವಾದ ಖಂಡಕಾವ್ಯ, ಆ ತಾಯಿ ಕೃಷ್ಣಾಕುಮಾರಿಯ ಅದ್ಭುತವಾದ ಕಥೆ ಅದು. ಅದು ಅವರ ಮೊದಲ ಕಾವ್ಯ ಸಂಕಲನ. ಆಮೇಲೆ ಅವರು ಆ ಸುಗಂಧ, ಅವರ ಸುಗಂಧ, ಕಾವ್ಯದ ಸುಗಂಧ ಕನ್ನಡ ನಾಡ ತುಂಬಿ ಹೊರಚೆಲ್ಲಿದೆ ಅಂತ ಹೇಳಿದ್ದಾರೆ. ನಮಸ್ಕಾರ, ಮತ್ತೆ ನಾಳೆ.